ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖ ತೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರ ಸುಖ ದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆವು ಪುಷ್ಪ ಫಲಗಳ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ. ಮಂಗಳೆಂದು ಪಾಡುತ್ತ ಬೆಳಗುವೆನು ಆರತಿ, ಮಂಗಳ ಗೌರಿಯೇ ಕೊಡು ಸೌಭಾಗ್ಯ ಸಂತತಿ. ಮಂಗಳ ಪ್ರದಾತೆ ಗಿರಿ ಸಂಭೂತೆ ಸುರನುತೆ, ಮಂಗಳಾಂಗಿ ಕುರು ಕರುಣಾಮಯಿ ನಮೋಸ್ತುತೆ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ. ಪ್ರತ್ಯಂತರ್ಗತ ಹರಿಯ ಸೇವೆ ನಿತ್ಯ ಮಾಡಿಸೆ, ಪುತ್ರ ಪೌತ್ರಾದಿ ಸಂಪದವಿತ್ತು ರಕ್ಷಿಸೆ. ರತಿಯ ಪತಿಯ ಪಿತಗೆ ಸದಾ ಪ್ರತಿಮೆಯೆನಿಸುವ, ಅತಿಥಿಗಳನ್ನು ಸೇವಿಸುವ ಸುಮತಿಯ ಕೊಡುಜವ. ಬಾರೆ ಗೌರಿ ಪೂಜಿಸುವೆ ಸಾರಸಾಂಬಕಿ, ಸಾರುವೆ ಸಂಸಾರದಿ ಸುಖದೋರೆ ವಿಧುಮುಖಿ. ಸಡಗರದಿ ನಿಮ್ಮಡಿಯ ಸೇವೆ ಬಿಡದಿ ಮಾಡುವೆ, ಮೃಡನ ರಾಣಿ ಕೊಡುವರಗಳ ಗಡನೆ ಬೇಡುವೆ. ಶರಣು ಜನರ ಪೊರೆವ ಕಾರ್ಪರ ನರಸಿಂಹನ, ಚರಣ ಕಮಲ ಯುಗದಿ ಭಕುತಿ ಇರಲಿ ಅನುದಿನ. ಬಾರೆ ಗೌರಿ ಪೂಜಿಸುವೆ ಸಾರಸಾಂಬಕಿ, ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ. ಬಾರೆ ಗೌರಿ ಪೂಜಿಸುವೆನು ಸಾರಸಾಂಬಕಿ, ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ. ಕುಂದ ಮಲ್ಲಿಗೆ ಜಾಜಿ ಕುಸುಮ ಗಂಧ ಪರಿಮಳ, ಚಂದದಿ ಸಮರ್ಪಿಸುವೆನು ಪುಷ್ಪ ಫಲಗಳ.
ಬಾರೆ ಗೌರಿ ಪೂಜಿಸುವೆ ಸಾರಸಾಂಬಕಿ ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ ಸಾರುವೆ ಸಂಸಾರ ಸುಖದೋರೆ ವಿಧುಮುಖಿ.